ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮ ಪಂಚಾಯಿತಿಯಲ್ಲಿ ಮತ್ತೊಂದು ಹಗರಣ ಬೆಳಕಿಗೆ ಬಂದಿದೆ. ಹಾಗಾದ್ರೆ ಯಾವುದು ಆ ಹಗರಣ ಅಂತೀರಾ? ನೋಡೋಣ ಬನ್ನಿ. ಅವರಾದಿ ಗ್ರಾಮ ಪಂಚಾಯಿತಿ ಎಂದ್ರೆ ಇದು ಹಗರಣದ ಪಂಚಾಯಿತಿ. ಏಕೆಂದ್ರೆ ಈ ಪಂಚಾಯಿತಿಯಲ್ಲಿ ಯಾವ ಕೆಲಸವೂ ಕೂಡ ಸರಿಯಾಗಿ ನಡೆದಿಲ್ಲ. ಹಾಗೆ ನೋಡ್ತಾ ಹೋದ್ರೆ ಅಲ್ಲಿನ ಕೆಲಸಗಳ ಮಾಹಿತಿ ಕೇಳಿದ್ರೆ ಸರಿಯಾಗಿ ಮಾಹಿತಿಯನ್ನ ಕೂಡ ಕೊಡುವುದಿಲ್ಲ. ಮೊದಲ ಒಂದ್ಸಲ ಹೊಸ ಯರಗುದ್ರಿಯಲ್ಲಿ ಕೆರೆಯ ನಿರ್ಮಾಣದ ಬಗ್ಗೆ ನ್ಯೂಸ್ ಮಾಡಿದ್ರು ಕೂಡ ಈವರೆಗೂ ಬುದ್ಧಿ ಬಂದಿಲ್ಲ, ಬರುವುದು ಇಲ್ಲ. ಯಾಕಂದ್ರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸದಸ್ಯರು ಇವರೆಲ್ಲ ಕೂಡಿ ಗ್ರಾಮಗಳ ಅಭಿವೃದ್ಧಿ ಆಗಲು ಬಂದ ಅನುದಾನವನ್ನ ತಾವುಗಳು ಉದ್ಧಾರ ಆಗಲು ಬಳಸುತ್ತಿದ್ದಾರೆ ವಿನಃ ಗ್ರಾಮಗಳ ಅಭಿವೃದ್ಧಿ ಅಂತೂ ಮಾಡಿಲ್ಲ, ಮಾಡುವುದು ಇಲ್ಲ. ಇವರೆಲ್ಲ ಕೂಡಿಕೊಂಡು ಗ್ರಾಮ ಪಂಚಾಯಿತಿಯನ್ನ ಹಗರಣದ ಪಂಚಾಯಿತಿಯನ್ನಾಗಿ ಮಾಡಿದ್ದಾರೆ. ಇವರಿಗೆ ಜಿಲ್ಲಾಧಿಕಾರಿಗಳ ಭಯ ಇಲ್ಲ, ತಾಲೂಕು ಪಂಚಾಯಿತಿಯವರ ಭಯ ಇಲ್ಲ. ಇವರು ತಮಗೆ ಮನ ಬಂದಂತೆ ಕೆಲಸ ಮಾಡುತ್ತಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈ ಕಡೆ ಕಣ್ಣು ತೆರೆದು ನೋಡ್ತಾ ಇಲ್ಲ. ಹಾಗಾದ್ರೆ ಬಡ ಜನಗಳ ಗತಿಯೇನು? ಸಾಮಾನ್ಯ ಜನ ಇವರ ಹತ್ರ ಕೆಲಸ ಕೇಳಲು ಹೋದ್ರೆ ಅದಕ್ಕೂ ಕೂಡ ಹಣದ ಬೇಡಿಕೆ ಇಡ್ತಾರೆ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದಿಲ್ಲವೋ ಅಥವಾ ಬಂದಿದ್ರು ಕೂಡ ಯಾಕೆ ಸುಮ್ಮನೆ ಕುಳಿತಿದ್ದಾರೋ, ಇದ್ರ ಬಗ್ಗೆ ಮಾಹಿತಿ ಕೇಳಿದಾಗ ಮತ್ತು ಈ ಮಾಹಿತಿ ಬಗ್ಗೆ ನ್ಯೂಸ್ ಮಾಡಿದಾಗ ನಮ್ಮ ರಿಪೋರ್ಟರ್ಗೆ ಜೀವ ಬೆದರಿಕೆಯನ್ನ ಕೂಡ ಹಾಕಿದ್ದಾರೆ. ಈ ಸುದ್ದಿಯನ್ನು ಇಲ್ಲಿಗೆ ಬಿಡುವುದಿಲ್ಲ. ಮಾನ್ಯ ಲೋಕಾಯುಕ್ತರಿಗೂ ಕೂಡ ಇದರ ಬಗ್ಗೆ ಈ ಸುದ್ದಿಯ ಮುಖಾಂತರ ಮಾಹಿತಿಯನ್ನ ಸಲ್ಲಿಸುತ್ತೇವೆ. ಹಾಗೆ ಮುಂದುವರಿಯುವುದು. ವರದಿಗಾರ Kaushappa Gagri, R D news, Belagavi.